ತಿರುಗಿನ ಮುಂದೆ ನಿಮ್ಮ ಮನೆ ಕುಂತು ಎಲ್ಲರೂ ಆ ನೈಸ್ ಕುಂತು ಎಲ್ಲರೂ ಊಟ ಗೀಟ ಮಾಡೋಂಥ ಆ ಸಾಧ್ಯತೆ ಅವಕಾಶಗಳನ್ನು ಸೃಷ್ಟಿ ಮಾಡ್ಬೇಕು. ನೀವೇ ಏನಂತ ಕೊಟ್ರೆಗಿನ ಮನೆ ಬದಲಾವಣೆ ಮಾಡೋದು ಹೆಂಗಂತಾರೆ? ಎಕ್ಸಾಂಪಲ್ ಈಗ ಒಂದು ಮನೆಗೆ ಯಾರೋ ಡಿಗ್ರಿ ಮಾಡ್ದವನು ಇರ್ತಾರಂತ ಕರಿ. ಈಗ ಮನೆಗೆಲ್ಲ ಓದ್ಲೋರ್ ಓದ್ಲಾರ್ದವ್ರೆ ಜಾಸ್ತಿ ಜನ ಇದಾರ. ಆ ಆ ವ್ಯಕ್ತಿಯಿಂದನೇ ಮನೆ ಚೇಂಜ್ ಆಗ್ಬೇಕಂತ. ಇಲ್ಲಾಂದ್ರೆ ಇಲ್ಲ ಬಿಡು ನೆಕ್ಸ್ಟ್ ನಮ್ಮ ಮನೆಗೆ ಅವ್ರು ಯಾರು ಮಾಡ್ಯಾರ ಇವ್ರೇನು ಮಾಡ್ಯಾರ ಅಂತಲ್ಲ, ನಿಮ್ಮ ಮನೆಯನ್ನು ನೀವೇ ಬದಲಾವಣೆ ಮಾಡ್ಕೊಂಬ ಕೆಪಾಸಿಟಿ ಐತಿ, ಅದು ಗೊತ್ತಿಲ್ಲ. ಹೆಂಗನ ಮಾಡ್ಕೇಸೆ ಓದ್ರಿ, ಎಲ್ಲ ಸಬ್ಜೆಕ್ಟ್ ಓದ್ರಿ, ಸಂವಿಧಾನ, ಇತಿಹಾಸ, ಎಕನಾಮಿಕ್ಸು, ಜಾಗ್ರಫಿ, ಆಮೇಲೆ ಮೆಂಟಲ್ ಅಬಿಲಿಟಿ, ಸೈನ್ಸು, ಆಮೇಲೆ ಟೋಟಲ್ ಕಂಪ್ಯೂಟರ್ ಬಗ್ಗೆ ಎಲ್ಲ ಟೋಟಲ್ ಎಲ್ಲ ಕ್ವಶನ್ ಪೇಪರ್ಸು, ಒಳ್ಳೆ ಒಳ್ಳೆ ಆಲೋಚನೆಗಳು, ನಮಗೆಲ್ಲ ಎಲ್ಲ ಪಾಸಿಟಿವ್ ಆಲೋಚನೆಗಳಿರ್ಬೇಕು, ನೆಗೆಟಿವ್ ಇರಬಾರ್ದು. ಯಾವಾಗ ಇದಾವನ ಎಕ್ಸಾಮು, ಯಾವಾಗ ಇದಾವನ ಫಿಸಿಕಲ್ಲು, ಯಾವಾಗ ಕರಿತಾನೇನು, ಅವೆಲ್ಲ ಬೇಡ. ಯಾವಾಗಲೂ pen notebook, pen notebook ಇಟ್ಟು ಓದೋದು ಬರೆಯೋದು, ಓದೋದು ಬರೆಯೋದು ಮಾಡ್ರಿ, ಒಳ್ಳೆ ಒಳ್ಳೆ ಆಲೋಚನೆ ಮಾಡ್ರಿ. ಹಂಡ್ರೆಡ್ ಪರ್ಸೆಂಟ್ ಇವತ್ತಿಲ್ಲ ನಾಳೆ ಆ ಸಕ್ಸಸ್ ಆಗ್ತೀರಿ ನೀವು. ಅದು ಬಿಟ್ಟಿಗೆ ಸುಮ್ಕೆ ಯಾವಾಗ ಏನು ಎಕ್ಸಾಮ್ ಇಲ್ಲ, ಎಕ್ಸಾಮ್ ಜಲ್ದಿ ಬಂದ್ರಿಗಿನ ಏ ಎಕ್ಸಾಮ್ ಬಂದ್ಬಿಟ್ಟು ಇನ್ನೊಂದು ಹದಿನೈದು ದಿನ ಮುಂದೋದ್ರ ಬ ಚಲೋ ಇತ್ತು ಹಂಗ ಬರೀ ಇವೇ ಬರೀ ಉದ್ರಿ ಮಾತುಗಳು ಅವು ಬೇಡವು. ಯಾಕಂದ್ರೆ ಮನ್ಯಾಗ ಕಷ್ಟಪಟ್ಟು ಬೆವರು ಸುರಿಸಿ ನಿಮ್ಗೆ ದುಡ್ಡು ಕೊಡಕತ್ತಾರ ಪ್ರತಿಯೊಂದಕ್ಕೂ ಅಷ್ಟೇ. ಈಗ ನೆಕ್ಸ್ಟ್ ಕ್ಲಾಸ್ ಗೀಸ್ ಮುಗಿದ್ಮೇಲೆ ಬೇಕಾದ್ರೆ ನೀವು ರಾತ್ರಿ ಮಕ್ಕಂಡಾಗ ಆಲೋಚನೆ ಮಾಡ್ರಿ. ಮನ್ಯಾಗ ನನಗೆ ಮೊನ್ನೆ ನಮ್ಮಮ್ಮ ಮೂರು ಸಾವಿರ ಕಳಿಸಿದಲ್ಲ, ಹೆಂಗೆ ಕಳಿಸಿರೋ ಮೂರು ಸಾವಿರ ಕಳಿಸಿಳ ಅಂದ್ರಿಗಿನ ಒಂದು ತಿಂಗಳ ಅಲ್ಲಿ ಬೇರೆಯವರು ಹೊಲ್ದಾಗ ಹೋಗಿ ಕೇಸೆ ಆ ಹತ್ತಿ ಬಿಡಿಸೋದು, ಇಲ್ಲಾಂದ್ರೆ ಯಾವ್ದೋ ನೆಲ ಕೊಯ್ಯಕ್ಕೆ ಹೋಗೋದು, ಇಲ್ಲ ಶೇಂಗಾರ್ಯಕ್ಕೆ ಹೋಗೋದು, ಇಲ್ಲಾಂದ್ರೆ ಯಾರ ಮನ್ಯಾಗ ಮುಸುರೆ ತಿಕ್ಕೋದು, ಎಲ್ಲ ಕೆಲಸ ಕಷ್ಟಪಟ್ಟ ಕೇಸೆ ನಿಮಗೆ ದುಡ್ಡು ಕಳಿಸಿರ್ತಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟೇಜ್ ಬೇಕಾದ್ರೆ ನೀವು ರಾತ್ರಿ ಮಕ್ಕಂಡು ವಿಚಾರ ಮಾಡ್ಕೇಸಿ ನೋಡ್ರಿ, ನಿಮ್ಮ ಮನೆಗೆ ಫೋನ್ ಮಾಡಿ ಕೇಳ್ರಿ, ಅಷ್ಟು ಕಷ್ಟ ಐತಿ ಪಾಪ ಅವ್ರ ಮನ್ಯಾಗ. ಈ ಒಂದು ಸಲ ಉಣ್ತಾ ಒಂದು ಸಲ ಉಣಂಗಿಲ್ಲ, ಅಷ್ಟೆಲ್ಲ ಆ ಕೂಡಿ ಇಟ್ಟು ಕೇಸ್ ನೀವು ಟಿಫನ್ ಬಾಕ್ಸ್ನಾಗ ಇಟ್ಟಿರ್ತಾರೆ. ಬೇಕಾದ್ರೆ ನೋಡ್ಕೇರಿ, ಟಿಫನ್ ಬಾಕ್ಸ್ನಾಗ ಇಟ್ಟು ಕೇಸ್ ನಿಮ್ಗೆ ಆ ಕಳಿಸ್ತಿರ್ತಾರೆ. ಹೆಂಗನ ಮಾಡ್ಕೇಸೆ ಅದಕ್ಕೆ ನ್ಯಾಯ ಒದಗಿಸ್ಬೇಕಂದ್ರೆ ನೀವು ಹನ್ನೆರಡು ಗಂಟೆ ತನಕ ಕಂಪಲ್ಸರಿ ಓದಲೇಬೇಕು. ಇಲ್ಲ ಅಂದ್ರೆ ಇರ ಕಬ್ಬಿಣ ಪಟ್ಟಿ ಸಲಿಕೆ ಆರೇ ಐದವ ಗೊತ್ತಿರಲಿ, ಇಂಪಾರ್ಟೆಂಟು ಕರೆಕ್ಟಾಗಿ ಗಮನಿಸ್ರಿ, ಓದ್ರಿ. ಯಾಕಂದ್ರೆ ಭಾಳ ದಿನ ನಾವು ಇರ್ತೀವಂತ ಏನು ಗ್ಯಾರಂಟಿ ಅಪ್ಪ? ಕರೆಕ್ಟಾಗಿ ಇವತ್ತಿದ್ದವ್ರು ನಾಳೆ ಇಲ್ಲ. ಅದಕ್ಕೆ ಹೆಂಗನ ಮಾಡಿ ಸ್ಟಡಿ ಮಾಡ್ಬೇಕು, ಸ್ಟಡಿ ಮಾಡಿ, ಓನ್ಲಿ ಸ್ಟಡಿ. ಯಾರ ಬಗ್ಗೆ ತಲೆ ಕೆಡಿಸಬೇಡ್ರಿ, ಓದ್ರಿ ಬರೀರಿ, ಓದ್ರಿ ಬರೀರಿ. ಇಷ್ಟು ಹೇಳ್ತೇವೆ, ನಾನು ತರಗತಿ ಮುಗಿಸ್ತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ತರಗತಿಯಲ್ಲಿ ಮೀಟ್ ಆಗೋಣ.